ಬಿ ಆರ್ ಟಿ ಹುಲಿ ಸಂರಕ್ಷಿತಾ ಪ್ರದೇಶದ ಪುನಂಜೂರು ವಲಯದಲ್ಲಿ ಕಿಡಿಗೇಡಿಗಳು ಬೆಂಕಿ ಹಚ್ಚಿದ ಪರಿಣಾಮ ಸುಮಾರು ಮೂವತ್ತು ಎಕರೆ ಅರಣ್ಯ ಪ್ರದೇಶ ನಾಶವಾಗಿದೆ. ಮೂರು ವಿಭಾಗದಲ್ಲಿ ಬೆಂಕಿ ವ್ಯಾಪಿಸಿರುವ ಹಿನ್ನೆಲೆ ಬೆಂಕಿಯ ತೀವ್ರತೆ ಹೆಚ್ಚಾಗಿರುವುದರಿಂದ ಬೆಂಕಿ ನಂದಿಸಲು ಕಷ್ಟಕರವಾಗುತ್ತಿದೆ ಎಂದು ತಿಳಿದು ಬಂದಿದೆ. ಬೇಸಿಗೆ ಸಂದರ್ಭದಲ್ಲಿ ಬೆಂಕಿ ಅವಘಡಗಳು ಸಂಭವಿಸಿದಾಗ ತುರ್ತು ಕಾರ್ಯಾಚರಣೆಗೆ ಈಗಾಗಲೇ ಟೆಂಡರ್ ಪಡೆದಿರುವ ಅಗ್ನಿಶಾಮಕ ವಾಹನಗಳ ಬಳಕೆ ಹದಿನೈದು ವರ್ಷ ಮೀರಿರುವುದರಿಂದ ಅಂತಹ ವಾಹನಗಳನ್ನು ಭಾರತ ಸರ್ಕಾರ ಸೇವೆಯಿಂದ ವಿಮುಕ್ತಿಗೊಳಿಸಿ ಆದೇಶ ಹೊರಡಿಸಿರುವುದರಿಂದ ಅಗ್ನಿಶಾಮಕ ವಾಹನಗಳನ್ನು ಬಳಸುವಂತಿಲ್ಲ ಎಂಬ ನಿಯಮವಿದೆ. ಇಂತಹ ನಿಯಮವೇ ಈಗ ವನ್ಯ ಸಂಪತ್ತು ನಾಶವಾಗಲು ಪ್ರಮುಖ ಕಾರಣವಾಗಿದೆ ಎಂದು ಪರಿಸರ ತಜ್ಞ ಜೋಸೆಫ್ ಹೂವರ್ ಅವರು ಬೇಸರ ವ್ಯಕ್ತಪಡಿಸಿದ್ದಾರೆ. ಬಿಆರ್ಟಿ ಅರಣ್ಯ ಪ್ರದೇಶದಲ್ಲಿ ಕಿಡಿಗೇಡಿಗಳ ಹೇಯ ಕೃತ್ಯದಿಂದ ಜೀವವೈವಿಧ್ಯತೆಗೆ ಕಂಟಕ ಎದುರಾಗಿದೆ. ಪುನಂಜೂರು ವಲಯದಲ್ಲಿ ಬೀಸುತ್ತಿರುವ ಗಾಳಿಯ ವೇಗಕ್ಕೆ ಬೆಂಕಿ ಬೇಗ ಆಕ್ರಮಿಸಿಕೊಳ್ಳುತ್ತಿದೆ. ನಮ್ಮ ಸಿಬ್ಬಂದಿ ಹರಸಾಹಸ ಪಟ್ಟು ಬೆಂಕಿಯನ್ನು ನಂದಿಸಲು ಪ್ರಯತ್ನಿಸಿದ್ದಾರೆ ಎಂದು ಅಧಿಕಾರಿಯೊಬ್ಬರು ಅಸಹಾಯಕತೆ ಮಾತುಗಳನ್ನಾಡಿದ್ದಾರೆ ಎನ್ನಲಾಗಿದ್ದು, ಭಾರತ ಸರ್ಕಾರವು ವನ್ಯ ಸಂಪತ್ತನ್ನು ಕಾಪಾಡುವ ನಿಟ್ಟಿನಲ್ಲಿ ತನ್ನ ಆದೇಶವನ್ನು ವಾಪಸ್ ಪಡೆಯಬೇಕು ಎಂದು ಪರಿಸರ ಪ್ರೇಮಿಗಳು ಒತ್ತಾಯಿಸಿದ್ದಾರೆ.
ಈಗ ಬಿ ಆರ್ ಟಿ ಬೆಂಕಿ ಆಗಿರೋದು ಎಲ್ರಿಗೂ ನೋವಾಗಿದೆ. ಯಾಕೆ ಈ ಥರ ಜನ ಮಾಡ್ತಾರೆ, ಬೇಕು ಬೇಕು ಅಂದ್ಬಿಟ್ಟು ಕಾಡಿಗೆ ಯಾಕೆ ಬೆಂಕಿ ಇಕ್ಕೋದು? ಯಾಕಂದರೆ ನಾವು ಬೆಂಕಿ ಇಟ್ಟಾಗ ನಮಗೆ ತೊಂದರೆ ಆಗೋದು. ಯಾರೋ ಫಾರೆಸ್ಟ್ ಆಫೀಸರ್ ಮೇಲೆ ಕೋಪ ಇಟ್ಕೊಂಡು ನೀವು ಬೆಂಕಿ ಇಟ್ಟರೆ ಅದು ಜನಕ್ಕೆ ಇಮಿಡಿಯೇಟಾಗಿ ಇಂಪ್ಯಾಕ್ಟ್ ಆಗೋದು ಜನಕ್ಕೆ. ಬಟ್ ಇನ್ನೊಂದೇನೆಂದರೆ, ಈಗ ನಾವು ಫಾರೆಸ್ಟ್ ಡಿಪಾರ್ಟ್ಮೆಂಟಿಗೆ ಕೇಳ್ಕೊಳ್ಳೋದು, ನೀವು ಕಾಡು ಬೆಂಕಿ ಆಗ್ಬಿಟ್ಟಿದೆ, ಅದು ಎಷ್ಟು ಬೆಂಕಿ ಆಗಿದ್ದು ಮಾಹಿತಿ ಕರೆಕ್ಟಾಗಿ ಕೊಡಬೇಕು ಜನಕ್ಕೆ. ಯಾಕಂದರೆ ನೀವು ಯಾವಾಗ ಅದನ್ನು ಮುಚ್ಚಿಕೋಕೆ ಹೋಗ್ತೀರೋ ಜಾಸ್ತಿ ಕ್ಯೂರಿಯಾಸಿಟಿ ಆಗುತ್ತೆ. ಒಂದು ಪ್ರೆಸ್ ಸ್ಟೇಟ್ಮೆಂಟ್ ಕೊಟ್ಬಿಟ್ಟು ಇಷ್ಟು ಬೆಂಕಿ ಆಗಿದೆ, ನಾವು ಟ್ರೈ ಮಾಡ್ತಾಯಿದ್ದೀವಿ, ಇಂಥದ್ದು ಆಗಿದೆ ಅಂದರೆ ಎಲ್ಲ ಸಾಲ್ವ್ ಆಗುತ್ತೆ. ಎಲ್ಲೋ ಒಂದು ಕಡೆ ಈ ಟ್ರಾನ್ಸ್ಪರೆನ್ಸಿ ಬರಬೇಕು, ಓಪನ್ನೆಸ್ ಬೇಕು ಅಂದ್ಬಿಟ್ಟು. ಇನ್ನೊಂದು ಕಡೆ ನಾವು ಹೇಳ್ಬೇಕಂದ್ರೆ ಈ ಸರ್ಕಾರದ್ದು ಭಾಳ ದೊಡ್ಡ ತಪ್ಪಿದೆ. ಗೌರ್ಮೆಂಟ್ ಆಫ್ ಇಂಡಿಯಾ ಈಗ ಎಲ್ಲ ಫೈರ್ ಟೆಂಡರ್ ವೆಹಿಕಲ್ಸ್ನ ಹದಿನೈದು ವರ್ಷದ ಆಗಿದ್ದರಿಂದ ಬ್ಯಾನ್ ಮಾಡಿದ್ದಾರೆ, ಯೂಸ್ ಮಾಡಬಾರ್ದು, ರದ್ದು ಮಾಡಬೇಕು ಅಂದ್ಬಿಟ್ಟು. ಈಗ ನಮ್ಮ ಕರ್ನಾಟಕದಲ್ಲಿ ಇರೋದು ಎಪ್ಪತ್ತು ಪರ್ಸೆಂಟು ಫೈರ್ ಟೆಂಡರ್ಸು ಎಲ್ಲ ಹದಿನೈದು ವರ್ಷದಿಂದ ಜಾಸ್ತಿ ವಯಸ್ಸುಗಳು ಇರೋ ಗಾಡಿಗಳೇ. ಈಗ ಈ ಕಾಡು ಬೆಂಕಿ ಆಗ್ತಾಯಿದೆ, ನಮ್ಮ ಫೈರ್ ಸರ್ವಿಸ್ ಅವರು ಗಾಡಿ ಕೊಡೋಂಗಿಲ್ಲ, because ಒಂದು ಸ್ಟುಪಿಡ್ ರೂಲ್ ತಂದಿದ್ದಾರೆ ನಮ್ಮ ಸೆಂಟ್ರಲ್ ಗೌರ್ಮೆಂಟು. ಅದು ಆರ್ಮಿಯವ್ರಿಗೆ ಸ್ಪೆಷಲ್ ಸರ್ವಿಸಸ್ ಅಂತಾರೆ, ಈ ಫೈರ್ ಸರ್ವಿಸಸ್ಸು ಜನಕ್ಕೆ ತೊಂದರೆ ಆಗ ಅದು ಸರ್ವಿಸಸ್ನ ಕನ್ಸಿಡರ್ ಮಾಡಬೇಕು. ನಾವು ಬರೆದಿದ್ದೀವಿ ಯುನೈಟೆಡ್ ಕನ್ಸರ್ವೇಷನ್ ಮೂಮೆಂಟಿಂದ, ನಾವು ನಿತಿನ್ ಗಡ್ಕರಿಗೂ ಬರೆದಿದ್ದೀವಿ, ರೋಡ್ ಟ್ರಾನ್ಸ್ಪೋರ್ಟ್ ಯೂನಿಯನ್ ಮಿನಿಸ್ಟ್ರಿಗೆ, ಮತ್ತು ನಮ್ಮ ಸರ್ಕಾರಕ್ಕೂ ಬರೆದಿದ್ದೀವಿ. ದಯವಿಟ್ಟು ನೀವು ನಿತಿನ್ ಗಡ್ಕರಿಗೆ ಬರೆದು ಯೂನಿಯನ್ ಗೌರ್ಮೆಂಟ್ಗೆ ಅದನ್ನು ಚೇಂಜ್ ಮಾಡಿ ನಮಗೆ ಈಗ ಈಗ ಸದ್ಯಕ್ಕಾದರೂ ಈ ಗಾಡಿಗಳು ಯೂಸ್ ಆಗಲಿ, ಫೈರ್ಸ್ ಇದ್ದಾಗ ಬೇಕಾಗಿರೋದು. ಈ ತಿಂಗಳು ಎರಡು ತಿಂಗಳು ಭಾಳ ತೊಂದರೆ ಇದೆ ನಾವು ಹೇಳಿದ್ವಿ. ಈಗ ಏನಂದರೆ, ಈಗಲೂ ಹೊಸ ಗಾಡಿ ಏನೋ ಮಾಡೋಕ್ಕೆ ಹೋದರೆ ಎರಡು ವರ್ಷ ಆಗತ್ತೆ. ಅಷ್ಟು ಬೇಗನೆ ಇವರು ನಮ್ಮ ಕಾಡನ್ನೇ ಹಾಳು ಮಾಡೋಕ್ಕೆ ಇದ್ದಾರೆ ಸೆಂಟ್ರಲ್ ಗೌರ್ಮೆಂಟು. ಎಲ್ಲೋ ಒಂದು ಕಡೆ ಇದನ್ನ ಸೀರಿಯಸ್ ಆಗಿ ಇದು ಮಾಡಬೇಕು, ಜನ ಮಾತಾಡಬೇಕು. ಇದಕ್ಕೆ ನಾವೆಲ್ಲ ಸುಮ್ಮನೆ ಕೂತಿರೋದ್ರಿಂದ ಇದು ನಡೀತಾ ಇದೆ, ಕಾಡು ಹಾಳಾಗಿ ಹೋಗ್ತಿದೆ, ಜನರು ಹಾಳು ಮಾಡ್ತಿದ್ದಾರೆ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅದೇ ಥರ ಇದು ಮಾಡ್ತಿಲ್ಲ. ಸೊ ಎಲ್ಲರೂ ಸೇರಿ ನಮ್ಮ ಕಾಡು ಉಳ್ಸೋಣ ಅಂತ ಕೇಳ್ಕೊತೀನಿ.